Hi friends, welcome to my channel. ಇವತ್ತು ಸೋಮವಾರ, ಟೈಮ್ ಆಗಲೇ 10 ಗಂಟೆ ಆಗಿದೆ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಚಿಕ್ಕಮ್ಮ ನಿನ್ನೆ ಕೆಲ್ಸಕ್ಕೆ ಹೋಗಿದ್ರಲ್ವ, ಕೂಲಿ ಹೋಗಿದ್ರು ಕಡಲೆಕಾಯಿ ಕೀಳಕ್ಕೆ ಅಂತೇಳ್ಬಿಟ್ಟು. ಮತ್ತು ಬೆಳಗ್ಗೆ ನನ್ನ ತಮ್ಮ ನನ್ನ ತಂಗಿನ ಬಿಟ್ಟು ಬರೋಕ್ಕೆ ಹೋಗಿದ್ದೆ ಹೊಲದಲ್ಲಿ. ಮತ್ತು ಇಷ್ಟು ಗಿಡ ಇದ್ವೇನೋ ಕಟ್ ಕಳಿಸಿತ್ತು, ಸ್ವಲ್ಪ ಎಲ್ಲ ಬಿಡಿಸ್ಬಿಟ್ಟು ಇನ್ನೊಂದು ಸತಿ ಬೇಯಿಸ್ಬೇಕು, ಚೆನ್ನಾಗಿರುತ್ತೆ. ಬೇಯಿಸಾದ್ರೆ ಬೇಯಿಸ್ತೀನಿ, ಇಲ್ಲ ಚೆನ್ನಾಗಿ ಹುರಿತೀನಿ. ನೋಡ್ಬೋದು, ಇದೆಲ್ಲ ಬಿಡಿಸ್ಕೊಬೇಕು. ಮಣ್ಣು ನೋಡಿ ಎಷ್ಟೊಂದು ಮಣ್ಣಿದೆ. ಮಣ್ಣೆಲ್ಲ ಇದೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಿಸಲ್ಲ, ಸುಮ್ಮನೆ ಅದನ್ನು ಹುರಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೆ ಅಂತೇಳಿ. ತುಂಬ ಮಣ್ಣಿದೆ ಇದು. ಇಷ್ಟು ಕಟ್ ಕಳಿಸಿತ್ತು, ಚೆನ್ನಾಗಿ ಬಿಟ್ಟಿದೆ ಕಾಯಿ. ಇದು ತೋಟದಲ್ಲಿ ಹಾಕಿರೋ ಕಡಲೆಕಾಯಿ, ಇನ್ನು ಹೊಲದಲ್ಲಿ ಹಾಕಿರೋದು ಇನ್ನೂ ಅಷ್ಟೊಂದು ಬಂದಿಲ್ಲ, ಇವಾಗ ಬರ್ತಾ ಇದೆ ಅಂತೆ. ಅದು ಕೂಡ ಇನ್ನೂ ಲೇಟು ಎಲ್ಲ ಕೀಳೋದು. ನೋಡ್ಬೋದು, ಇದು ಇಷ್ಟು ಕೊಟ್ಬಿಟ್ಟು ಕಳಿಸಿದ್ದಾರೆ. ಇನ್ನು ಕೆಲಸ ಎಲ್ಲ ಹಂಗೆ ಇದೆ, ಏನು ಕೆಲಸನೇ ಆಗಿಲ್ಲ. ಇಲ್ಲಿ ನೋಡ್ಬೋದು ಪಟ್ಲಿ ಮರಿ ಹತ್ರ ಇದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗುತ್ತೆ ಸುಮ್ಮನೆ ಅಷ್ಟೊಂದು ಎಲ್ಲ ಇದು. ಇದಕ್ಕೆ ನೋಡಿ, ಹುಣ್ಸೆದು ಸೊಪ್ಪು ತಂದಿದ್ರೆ ತಿಂತಾನೆ ಇಲ್ಲ. ಅವಾಗ ಮುಂಚೆ ಚೆನ್ನಾಗಿ ತಿನ್ನವು ಬೇವಿನ ಸೊಪ್ಪು ಅದೆಲ್ಲ ತಂದ ತಕ್ಷಣವೇ ಸುಮ್ಮನೆ ಬೇಗ ಬೇಗ ಕಡ್ಕೊಂಡು ಕಡ್ಕೊಂಡು ತಿನ್ನವು. ಇವಾಗ ನೋಡಿದ್ರೆ ಇವಾಗ ತಿಂತಾನೆ ಇಲ್ಲ ಸರಿಯಾಗಿ ಯಾಕೋ. ಫಸ್ಟಿಗಂತೂ ತೊಗೊಂಬಂದು ಈ ಥರ ಕಟ್ಬಿಟ್ರೆ ಹಂಗೆ ಬೇಗ ಬೇಗನೆ ಕಡ್ಕೊಂಡು ಕಡ್ಕೊಂಡು ಎಲ್ಲ ತಿಂದು ಖಾಲಿ ಮಾಡವು. ಇವಾಗಂತೂ ಯಾಕೋ ಮುಟ್ತಾನೆ ಇಲ್ಲ. ನೋಡ್ಬೋದು, ಇದೆಲ್ಲ ಹಂಗೆ ಇದೆ ಕೆಲಸ. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಮನೇಲಿದ್ರಂತೂ ಒಂದು ಕೆಲಸ ಅಲ್ಲ, ಈ ಕೆಲಸ ಇದ್ದೇ ಇರುತ್ತೆ. ನೋಡಿ, ಇದೆಲ್ಲ ಹಂಗೆ ಇದೆ. ಇದೆಲ್ಲ ತೆಗ್ದಾಕ್ಬೇಕು, ಹುಲ್ಲೆಲ್ಲ ತೊಗೊಂಡೋಗಿ ಅಲ್ಲೆಲ್ಲ ಹಾಕಿ ಬರಬೇಕು. ಇದು ಬಂದುಬಿಟ್ಟು ಚೆನ್ನಾಗಿ ತಿನ್ನುತ್ತೆ, ಸ್ವಲ್ಪ ಹುಲ್ಲೆಲ್ಲ ಹಂಗೆ ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಾಕ್ಬೇಕು ಅವಕ್ಕೆ. ಇದೆಲ್ಲ ಹಂಗೆ ಇದೆ, ಸ್ವಲ್ಪ ಗೊಬ್ಬರ ಎಲ್ಲ ತುಂಬಿಟ್ಟಿದ್ದೀವಿ. ಅದು ಚಿಕ್ಕಮ್ಮ ಬಂದಮೇಲೆ ಇದನ್ನ ತೊಗೊಂಡೋಗಿ ಚೀಲದಲ್ಲಿ ಹಾಕ್ತಾರೆ. ಇದೇನು ಇಲ್ಲ, ಇದೊಂದು ಸ್ವಲ್ಪ ಹಾಕಿ ಬರ್ಬೇಕಷ್ಟೇ. ಇಲ್ಲಿ ನೋಡ್ಬೋದು, ಬೇವಿನ ಸೊಪ್ಪು ಮತ್ತು ಹುಣಸೆ ಸೊಪ್ಪಿತ್ತಲ್ಲ, ಇದು ಕೂಡ ಕಟ್ಟಿದ್ರು ಕೂಡ ತಿಂತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಬೇವಿನ ಸೊಪ್ಪು ತಿನ್ನುತ್ತೇನೋ ನೋಡೋಣ, ಆಮೇಲೆ ಸ್ವಲ್ಪ ಕಟ್ತೀನಿ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಬೇಕು. ನಾನು ಎಲ್ಲ ಡಬಲ್ ಡಬಲ್ ಕೆಲಸ. ಇಲ್ಲಿ ನೋಡಿ ನನ್ನ ಮಗ ಯಾವ ಥರ ಮಾಡಿದ್ದಾನೆ ಅಂತೇಳ್ಬಿಟ್ಟು. ಪಾಪ ನಮ್ಮ ಅಣ್ಣರ ಮನೆ ಮುಂದೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾನೆ. ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಒಳಗಡೆ ಪೆನ್ನಿದ್ರೆ ಪೆನ್ನೆಲ್ಲ ತೊಗೊಂಬಂದು ಈ ಥರ ಎಲ್ಲ ಕೆಳಗೆಲ್ಲ ಬಿಸಾಡಿದ್ದಾನೆ. ಅಲ್ಲಿ ಒಂದು ಗರಂ ಮಸಾಲ ಪಾಕೆಟ್ ಇತ್ತು, ಅದನ್ನು ಕೂಡ ತೊಗೊಬಂದು ನೋಡಿ ಎಲ್ಲ ಹೆಂಗೆ ಚೆಲ್ಬಿಟ್ಟಿದ್ದಾನೆ. ಒಂದೇ ಸರಿ ಒಂದೇ ಹತ್ರ ನೋಡ್ಕೊಂಡಿರೋಕ್ಕಾಗಲ್ಲ. ನಾನು ಅಂಗಡಿ ನೋಡ್ಕೊತಿರ್ತೀನಿ, ಒಂದೊಂದು ಸತಿ ಈ ಥರ ಎಲ್ಲ ಮಾಡ್ತಿರ್ತಾನೆ. ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸೋಣ ಅಂತ ಅಂದ್ಕೊಂಡೆ, ಇನ್ನು ಸ್ನಾನ ಕೂಡ ಮಾಡಿಸಿಲ್ಲ ಅವನಿಗೆ. ಅವನು ಯಾಕೋ ಸ್ವಲ್ಪ ಹಠ ಮಾಡ್ತಾ ಇದ್ದ, ಅದಕ್ಕೆ ನಿದ್ದೆ ಬಂದಿತ್ತೇನಂತ ಸುಮ್ಮನೆ ಜೋಳಿಗೆ ಹಾಕಿ ಹಿಂಗೆ ತೂಗಿದೆ, ಒಂದೆರಡು ರೌಂಡ್ ಹಿಂಗೆ ತೂಗ್ದೆ ಅಷ್ಟೇ. ಆಮೇಲೆ ಹಂಗೆ ಮಲ್ಕೊಂಬಿಟ್ಟ. ಫುಲ್ಲು ನಿದ್ದೆ ಬಂದಿದೆ ಅನಿಸುತ್ತೆ ಪಾಪ.
ಅದಕ್ಕೆ ಮಲ್ಕೊಂಡಿದ್ದಾನೆ. ಎದ್ದ ತಕ್ಷಣವೇ ಅವನ ಎದ್ದೇಳಿಸೋದಕ್ಕೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡಿಸ್ಬಿಡ್ತೀನಿ. ಇದೆಲ್ಲ ಈಗ ಕ್ಲೀನ್ ಮಾಡಬೇಕು. ಈ ಮಂಚೆಲ್ಲ ಎತ್ತಿಟ್ಬಿಟ್ಟು ಇಲ್ಲಿಂದ ಅಲ್ಲಿವರೆಗೆಲ್ಲ ಕಸ ಎಲ್ಲ ಗೂಡಿಸಿ ನೀಟಾಗೆ ಮತ್ತು ಪಟ್ಲಿ ಮರಿಗೆ ಸ್ವಲ್ಪ ನೀರಿಡಬೇಕು. ಅದು ನೀರು ಖಾಲಿ ಆಗಿದೆ, ನೀರಿಡಬೇಕು. ಮನೆಯಲ್ಲಿ ಅಡುಗೆ ಕೆಲಸ ಕೂಡ ಹಂಗಿದೆ. ಅಡುಗೆ ಮನೆಯಲ್ಲಿ ಎಲ್ಲಿ ಬಿಟ್ಟಿದ್ದು ಅಲ್ಲೇ ಇದೆ ಎಲ್ಲ. ಒಂದು ಸ್ವಲ್ಪ ಇವತ್ತು ಸೋಮವಾರ ಸ್ಕೂಲ್ ಹುಡುಗರೆಲ್ಲ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಪಾತ್ರೆ ಕೂಡ ಹಂಗೆ ಇದೆ, ತೊಳೆದಿಲ್ಲ ಇನ್ನು. ಮಾಡಬೇಕು ಇವಾಗ. ಬೆಳಗ್ಗೆ ಬಂದುಬಿಟ್ಟು ಸ್ಟವ್ ನೋಡಿ ಯಾವ ಥರ ಆಗಿದೆ ಅಂತೇಳ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಬೇಕಿನ್ನ. ಎಷ್ಟು ಗಲೀಜಾಗಿದೆ, ಒಂದೊಂದು ಸತಿ ಸರಿಯಾಗಿ ನೋಡ್ಕೊಳ್ಳಲ್ಲ ಏನಿಲ್ಲ, ಎಲ್ಲ ಉಕ್ಕು ಬಂದುಬಿಡುತ್ತೆ. ಬೆಳಗ್ಗೆ ಟೀ ಇತ್ತಲ್ವ, ಟೀ ಮಾಡ್ತಾಯಿದ್ದೆ, ಟೀ ಎಲ್ಲ ಉಕ್ಕು ಹೋಗ್ಬಿಡ್ತು ನೋಡಿ. ಟೀ ಸೊಪ್ಪು ಕೂಡ ಹಂಗೆ ಇತ್ತು, ಕ್ಲೀನ್ ಮಾಡಲಿಲ್ಲ. ಆಮೇಲೆಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಮತ್ತು ಮುದ್ದೆ ಮಾಡಿದ್ದೆ ಬೆಳಗ್ಗೆ, ಇಷ್ಟು ಮಿಕ್ಕಿದೆ ಅಷ್ಟೇ. ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡಿ ಮುದ್ದೆ ಮಾಡಿದ್ದೆ. ಇದು ಒಂದಿಷ್ಟು ಚಟ್ನಿ ಮಿಕ್ಕಿದೆ, ಒಂದು ಸ್ವಲ್ಪ ಮುದ್ದೆ ಮಿಕ್ಕಿದೆ. ಇದ್ರ ಜೊತೆಗೆ ಆಮೇಲೆ ಇನ್ನೂ ಸ್ವಲ್ಪ ಅನ್ನ ಮಾಡಬೇಕು. ಅವ್ನು ಎದ್ದೇಳಿಸೋದಕ್ಕೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ಅನ್ನ ಮಾಡ್ತೀನಿ. ಪಾತ್ರೆ ಕೂಡ ಹಾಗೆ ಇದೆ, ಪಾತ್ರೆ ಕೂಡ ಇವೆಲ್ಲ ಜೋಡಿಸಿಲ್ಲ, ಅದಕ್ಕೆ ಇವೆಲ್ಲ ತೊಳೆದ್ಬಿಟ್ಟು ಆಮೇಲೆ ಎಲ್ಲ ಜೋಡಿಸ್ತೀನಿ, ನೀಟಾಗಿ ಸ್ಟ್ಯಾಂಡಾಗಿ ಹಾಕ್ತೀನಿ. ಇಷ್ಟು ಕೆಲಸ ಇದ್ದೇ ಇರುತ್ತೆ, ಮಾಡ್ಕೋಬೇಕಷ್ಟೇ. ಇವಾಗ ಟೈಮ್ ಸಿಗ್ತಿದೆ, ಇವ್ನು ಮಲ್ಕೊಂಡಿದ್ದಾನಲ್ಲ, ಇವಾಗೆಲ್ಲ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಫ್ರೆಂಡ್ಸ್, ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಅಂಗಡಿಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು. ನಾನು ನಮ್ಮ ಅಣ್ಣನ ಲೀಸ್ಟೆಲ್ಲ ಮಾಡಿಸ್ಬಿಟ್ಟು ನಮ್ಮ ಅಣ್ಣನ ಕಳಿಸ್ದೆ, ಹೋಗಿ ತೊಗೊಂಬರೋಣ ಬೇಗ ಎಮರ್ಜೆನ್ಸಿ ಅಂತ ಹೇಳಿಬಿಟ್ಟು. ಅಷ್ಟರೊಳಗೆ ನನ್ನ ಮಗ ಕೂಡ ಎದ್ಬಿಟ್ಟ. ಅವ್ನು ಯಾಕೋ ಜಾಸ್ತಿ ಹೊತ್ತು ಮಲಗಲೇ ಇಲ್ಲ, ಬೇಗನೆ ಎದ್ಬಿಟ್ಟ. ಡೈಲಿ ಬಂದುಬಿಟ್ಟು 1 ಅವರು 1.5 ಅವರ್ ಮಲ್ಕೊತ ಇದ್ದ. ಸ್ನಾನ ಮಾಡಿಸಿ ಮಲಗಿಸೋಣ ಅಂತ ಹೇಳಿದ್ರೆ ಅವನು ಯಾಕೋ ಸ್ವಲ್ಪ ಹಠ ಮಾಡ್ದ. ಅದಕ್ಕೆ ನಿದ್ದೆ ಬಂದಿತ್ತೇನೋ ಅಂತ ಮಲಗಿಸ್ದೆ, ಬೇಗನೆ ಮಲ್ಕೊಂಬಿಟ್ಟ ಪಾಪ. ಆದರೆ ಎದ್ದಿದ್ದು ಕೂಡ ಅಷ್ಟೇ, ಒಂದು 20 ನಿಮಿಷ ನಿದ್ದೆ ಮಾಡಿದ್ದಾನೆ ಅಷ್ಟೇ, ಹಂಗೆ ಎದ್ಬಿಟ್ಟ ಹಿಂದುಗೂಟ್ಲೆ. ಮತ್ತು ಸ್ವಲ್ಪ ತೂಗದೆ ಮಲ್ಕೊತಾನೇನೋ ಅಂತ ಹೇಳ್ಬಿಟ್ಟು ಅವ್ನು ಮಲಗಲಿಲ್ಲ. ಇನ್ನೇನು ಎಬ್ಬರಿಸಿ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದ. ನಾನು ಇವು ಕಡಲೆಕಾಯಿ ಕಡಲೆ ಗಿಡ ತಂದಿದ್ರಲ್ಲ, ಅದನ್ನು ಎಲ್ಲ ಬಿಡಿಸ್ತಾ ಇದ್ದೀನಿ ನೀಟಾಗಿ. ತುಂಬ ಮರಳಿತ್ತು, ಅಂದರೆ ಅವರು ತೋಟದಲ್ಲಿ ಹಾಕಿದಾರಲ್ವ, ಮತ್ತು ಕೀಳಬೇಕಾದ್ರೆ ನೆಲ ಗಟ್ಟಿ ಇದೆ ಅಂತೇಳ್ಬಿಟ್ಟು ನೀರು ಬಿಟ್ಟಿದ್ರಂತೆ, ಅದಕ್ಕೋಸ್ಕರ ತುಂಬ ಮರಳಿತ್ತು. ಅದೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಉದ್ದುದ್ದ ತುಂಬೆಲ್ಲ ಇದ್ದು ಅವೆಲ್ಲ ಹಂಗೆ ಬಿಡಿಸ್ಕೊಂಡು ನೀಟಾಗಿ ಒಂದು 20 ನಿಮಿಷ ನೆನೆಸಿಟ್ಬಿಟ್ರೆ ಚೆನ್ನಾಗಿರೋ ಮರಳೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಬೇಯಿಸ್ಕೊಂಡು ತಿನ್ನಬೇಕಾದ್ರೆ ಮರಳು ಏನು ಸಿಗೋದಿಲ್ಲ, ಚೆನ್ನಾಗಿರುತ್ತೆ ಅಂತೇಳಿ ಅದೆಲ್ಲ ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ ಅಷ್ಟೇ. ನಮಗೆ ಸೀಸನ್ ಯಾವ ಸೀಸನಲ್ಲಿ ಏನು ತರಕಾರಿ ಆಗಲಿ ಒಂದು ಬೆಳೆ ಆಗಲಿ ಏನಿರುತ್ತೋ ಅದು ನಾವು ಅವಾಗ ತೊಗೊಂಬಿಡಬೇಕು. ಮತ್ತು ಹಸಿದು ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೂ ಕೂಡ. ಹಸಿ ಕಡಲೆಕಾಯಿ ಸಿಕ್ಕರೂ ಕೂಡ ಹಸಿ ಕಡಲೆಕಾಯಿ ಕೂಡ ತಿನ್ಬೋದು. ಮತ್ತು ಶೇಂಗಾ ಬೀಜ ಇರುತ್ತಲ್ಲ, ಶೇಂಗಾ ಬೀಜ ಅಷ್ಟೇ, ನಾವು ತಿನ್ಬೇಕಂತ ಅನ್ಸಿದ್ರೆ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ತಿನ್ಬೋದು, ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟು ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಸೀಸನ್ ಈ ಥರ ಸೀಸನ್ ಇದ್ದರೆ ಹಳ್ಳಿ ಕಡೆ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ನಾವು. ಏನು ಸಿಗುತ್ತೋ ಅದು ತಿಂತಾ ಇರ್ತೀವಿ. ಇವಾಗ ಇವಾಗ ತೊಗರಿ ಹಾಕ್ತಾರೆ, ಮತ್ತು ಅಲಸಂದೆ ಕಾಳು, ಹೆಸರು ಕಾಳು ಅವೆಲ್ಲ ಸ್ವಲ್ಪ ಬೆಳೆ ಎಲ್ಲ ಬೆಳೀತಾ ಇರ್ತಾರೆ. ಆವಾಗ ಸಿಕ್ಕಿರೋವೆಲ್ಲ ಕೂಲಿ ಹೋದಾಗ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಮತ್ತು ಚಿಕ್ಕಮ್ಮನೂ ತರ್ತಿರ್ತಾರೆ, ತೊಂದರೆ ಇಲ್ಲ, ತಿಂತಾ ಇರ್ತೀವಿ ನಾವಂತೂ. ಮತ್ತು ಈ ಕಡೆ ನೀರು ಕೂಡ ಕಾಸಿದ್ದೆ ನನ್ನ ಮಗನಿಗೆ, ಎದ್ದಿದ್ದಾನಲ್ಲ ಸ್ನಾನ ಮಾಡ್ಸೋಣ ಅಂತ ಹೇಳಿಬಿಟ್ಟು. ಇನ್ನು ಕೆಲಸ ಎಲ್ಲ ಹಂಗೆ ಇತ್ತು, ಏನು ಕೆಲಸನೇ ಸ್ಟಾರ್ಟ್ ಮಾಡಿರಲಿಲ್ಲ. ಫಸ್ಟ್ ಇವನಿಗೆ ಸ್ನಾನ ಮಾಡಿಸ್ಬಿಟ್ಟು ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಆಮೇಲೆ ನಮ್ಮ ಅಣ್ಣನ ಕೈ ಕೊಟ್ಬಿಟ್ಟು ನಾನು ಕೆಲಸ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಫಸ್ಟ್ ನೀರು ಕಾಸಿದ್ದೀನಿ. ಸ್ನಾನ ಮಾಡಿ ಮಲಸಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಮಲ್ಕೊತಾ ಇದ್ದೆ. ಪಾಪ ಸ್ನಾನ ಮಾಡಿಸಿರ್ಲಿಲ್ಲಲ್ವ, ಅವನಿಗೂ ಒಂಥರ ಅನಿಸ್ತಾ ಇತ್ತು. ಮತ್ತು ತಲೆಗೆ ಎಣ್ಣೆ ಬೇರೆ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟಿದ್ದೆ ಅವನಿಗೆ, ಚೆನ್ನಾಗಿ ಹಚ್ಬಿಟ್ಟಿದ್ದಲ್ವ, ಅದಕ್ಕೆ ಅವ್ನಿಗೆ ಅದೊಂಥರ ಹಿಂಸೆ ಅನಿಸ್ತಾ ಇತ್ತು. ಅದಕ್ಕೆ ಫ್ರೆಶ್ ಆಗಿ ಸ್ನಾನ ಮಾಡಿಸಿ ನಮ್ಮ ಅಣ್ಣನ ಕೈ ಕೊಡೋಣ ಅಂತ ಹೇಳಿಬಿಟ್ಟು ನೀರು ಕಾಸ್ತಾ ಇದ್ದೆ. ಮತ್ತು ಅವ್ನಿಗೆ ಸ್ನಾನ ಕೂಡ ಮಾಡಿಸಿದೆ. ಸ್ನಾನ ಮಾಡಿಸಿದ್ಮೇಲೆ ನಮ್ಮ ಅಣ್ಣ ಐಟಮ್ ಕೂಡ ತಂದರು. ನೋಡ್ತಿರ್ಬೋದು, ಇದು ಫುಲ್ಲು ಖಾಲಿಯಾಗಿತ್ತು ಬಿಸ್ಕೆಟು ಮತ್ತು ಬನ್ನು ಮತ್ತು ಸ್ವಲ್ಪ ಗುಟ್ಕ ಐಟಮ್ಗಳೆಲ್ಲ ಖಾಲಿಯಾಗಿತ್ತು. ಅವು ಎಮರ್ಜೆನ್ಸಿ ಬೇಕಿತ್ತು, ಅದಕ್ಕೋಸ್ಕರ ತರಿಸಿದ್ದೀನಿ. ನೋಡ್ಬೋದು, ಚೀಲದಲ್ಲಿ ಇಷ್ಟಿರುತ್ತೆ ಐಟಮು. ಬಿಲ್ ನೋಡಿದ್ರೆ ಒಂದು ಇಷ್ಟೊಂದು ಬಿಲ್ ಇರುತ್ತೆ. ಅದೇ ಥರನೇ ಇದು ಎಮರ್ಜೆನ್ಸಿ ಬೇಕಾಗಿತ್ತು, ಅದಕ್ಕೋಸ್ಕರ ತರಿಸಿದ್ದೆ. ಮತ್ತು ಎಲ್ಲ ಜೋಡಿಸ್ಬೇಕಿತ್ತು, ಇನ್ನೂ ಜೋಡಿಸಿರ್ಲಿಲ್ಲ. ಫಸ್ಟ್ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಜೋಡಿಸೋಣ ಅಂತ ಹೇಳಿಬಿಟ್ಟು ಏನೇನು ಬೇಕೋ ಅದು ಮಾತ್ರ ಮೇನ್ ಆಗಿರೋದೆಲ್ಲ ಎತ್ತಿಟ್ಟಿದ್ದೆ. ಮೊಸರು ನಿಂಬೆಹಣ್ಣು ಕೂಡ ತರಿಸಿದ್ದೆ. ಮೊಸರು ನಿಂಬೆಹಣ್ಣು ಸ್ವಲ್ಪ ಬೇಗನೆ ತಂದ ತಕ್ಷಣವೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ ತೆಗೆದ್ಬಿಟ್ಟು. ಇವು ಮಿಕ್ಕಿರೋ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಿಲ್ ನೋಡ್ತಾ ಇದ್ದೀನಿ. ಫಸ್ಟ್ ಬಿಲ್ಲೆಲ್ಲ ಚೆಕ್ ಮಾಡಿ ಐಟಮ್ ಎಲ್ಲ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ತಂದಿದ್ದಾರೋ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆಲ್ಲ ಚೆಕ್ ಮಾಡಿದೆ. ಮತ್ತು ಹಬ್ಬದಲ್ಲೆಲ್ಲ ತುಂಬಿತ್ತು ಅಂಗಡಿ ತುಂಬ, ಅದಕ್ಕೆಲ್ಲ ಫುಲ್ಲು ಖಾಲಿ ಆಗಿಬಿಟ್ಟಿದೆ ಐಟಮ್ ಎಲ್ಲ. ಮತ್ತು ಹಿಟ್ಟು ಐಟಮ್ ಕೂಡ ಖಾಲಿಯಾಗಿದೆ. ಮಿಕ್ಕಿರೋ ಐಟಮ್ ಎಲ್ಲ ಹಂಗೆ ಇದೆ, ಬೆಲ್ಲ, ಸಕ್ಕರೆ ಮತ್ತು ಎಣ್ಣೆ ಐಟಮ್ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ. ಹೆಂಗೋ ಒಂದು ವಾರ ಅಡ್ಜಸ್ಟ್ ಆಗುತ್ತೆ, ಅದ್ರ ಏನು ಟೆನ್ಷನ್ ಇಲ್ಲ. ಸ್ವಲ್ಪ ಹಿಟ್ಟು ಐಟಮ್ ಒಂದು ತರಿಸ್ಬೇಕು, ನೋಡಬೇಕು, ನಾಳೆ ನಾಡಿದ್ದೇನೋ ತರಿಸ್ತೀನಿ. ಮತ್ತು ಮೊಟ್ಟೆನೂ ಅಷ್ಟೇ, ಕೋಳಿ ಮೊಟ್ಟೆ ಕೂಡ ತುಂಬ ಚೆನ್ನಾಗಿ ಸೇಲ್ ಆಗ್ತವೆ. ಶ್ರಾವಣದಲ್ಲಿ ತರಿಸಿರ್ಲಿಲ್ಲ, ಒಂದು ಮಂತ್ ಫುಲ್ಲು ಮೊಟ್ಟೆ ಮತ್ತು ಒಣಮೀನು ಏನು ಇಟ್ಟಿರಲಿಲ್ಲ. ಶ್ರಾವಣ ಮುಗಿದ ಮೇಲೆ ಎಲ್ಲ ತರಿಸಿದ್ದೀನಿ. ಮತ್ತು ಮಾರಮ್ಮನ ಹಬ್ಬ ಕೂಡ ಸ್ಟಾರ್ಟ್ ಆಗಿತ್ತಲ್ವ, ಅವಾಗ ಕಂಪಲ್ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಮೊಟ್ಟೆ ಕೂಡ ಸೇಲ್ ಆಗುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಬೇರೆ ಐಟಮ್ ಕೂಡ ಖಾಲಿಯಾಗಿದ್ದು ಎಲ್ಲ ಬರೆದಿಟ್ಟಿದ್ದೀನಿ, ತರಿಸ್ಬೇಕು. ಮತ್ತು ನೆಕ್ಸ್ಟ್ ಇವರು ಎದುರು ಮನೆಯವರು, ಅಂದರೆ ಇದು ಅವರವು ಸಿಂಧಿ ಹಸ ಇದ್ದಾವೆ. ಈ ಪಟ್ಲಿ ಮರಿ ಸ್ವಲ್ಪ ಹುಲ್ಲು ತಿಂತಾ ಇರಲಿಲ್ಲ, ಫ್ರೆಶ್ ಆಗಿತ್ತು ಹುಲ್ಲು ಮಾತ್ರ, ಆದರೂ ಕೂಡ ತಿಂತಾ ಇರಲಿಲ್ಲ. ಹಾಕಿದ್ರು ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ, ಸುಮ್ಮನೆ ತೊಗೊಂಡೋಗಿ ತಿಪ್ಪೆಗೆ ಯಾಕೆ ಎಸೆಯೋದು ಅಂತ ಹೇಳಿಬಿಟ್ಟು ಹಂಗೆ ಸ್ವಲ್ಪ ನಂಗೆ ನೆನಪು ಬಂತು, ಹ್ಞೂ ಹಸು ಇದಾವಲ್ವ, ಸಿಂಧಿ ಹಸ ಇದಾವೆ ಅವರವು, ಅಟ್ಲೀಸ್ಟ್ ಕೊಟ್ಟರೆ ತೊಗೊಂಡೋಗಿ ಪಾಪ ಅವಾದರೂ ತಿಂತವಂತ ನೆನಪಾಯಿತು. ಅದಕ್ಕೋಸ್ಕರ ಅವ್ರನ್ನ ಹಂಗೆ ಕರೆದೆ. ಅದಕ್ಕೆ ಇರಮ್ಮ ಹಾಕ್ಬರ್ತೀನಿ, ಚೆನ್ನಾಗಿದೆ, ಇನ್ನು ಫ್ರೆಶ್ ಆಗೇ ಇದೆ, ಏನು ಬಾಡೋಗಿಲ್ಲ, ಒಣಗೋಗಿಲ್ಲ, ಚೆನ್ನಾಗಿದೆ, ತಿಂತವೆ ಅಂತ ಹೇಳ್ಬಿಟ್ಟು ಪಾಪ ಅವ್ರು ತೊಗೊಂಡೋದ್ರು. ಹೆಂಗೋ ಅವಕ್ಕೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಯ್ತು ಅಂತ ಅನ್ನಿಸ್ತು ನನಗೆ. ಇಲ್ಲಿ ನೋಡಿ, ಹುಣ್ಸೆ ಗಿಡ ಮತ್ತು ಬೇವಿನ ಸೊಪ್ಪೆಲ್ಲ ಕಟ್ಟಿದ್ರು ಕೂಡ ಏನು ತಿಂತಾನೆ ಇಲ್ಲ, ಆ ಥರ ಆಗಿಬಿಟ್ಟಿದ್ದಾವೆ. ಯಾಕೋ ಏನೋ ಗೊತ್ತಿಲ್ಲ. ಫಸ್ಟ್ ಮುಂಚೆ ಎಲ್ಲ ಅವು ಹೊಟ್ಟೆಲ್ಲ ತಿಂದು ಅಭ್ಯಾಸ ಆಗಿಬಿಟ್ಟಿದ್ದಾವೆ, ಇವಾಗ ಈ ಥರ ಏನು ತಿಂತಾನೆ ಇಲ್ಲ.
ಎಷ್ಟು ಬೇಕು ಅಷ್ಟು ತಿಂತಾ ಇದ್ದಾವೆ, ಆಮೇಲೆ ಸುಮ್ಮನೆ ಆಗ್ತಾ ಇದ್ದಾವೆ. ಅದಕ್ಕೆ ಅದು ಕೂಡ ಕೊಟ್ಬಿಡೋಣ ಅಂತ ಹೇಳಿ ಫಸ್ಟ್ ತಿಂತವೇನಂತ ಸುಮ್ಮನೆ ಇದ್ದೆ. ಮತ್ತು ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಮುಂದೆ ಯಾವುದೇ ಒಂದು ಜೀವಿನ ಅಂದರೆ ಜೀವಗಳನ್ನ ಸಾಕಿದ್ರೆ ಕೆಲಸ ಇದ್ದೇ ಇರುತ್ತೆ, ಮಾಡ್ಕೊಳ್ಳೇಬೇಕು ನಾವು. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ಅಂಗಡಿಗೂ ಕೂಡ ಬರ್ತಾಯಿದ್ರು, ಅಂಗಡಿಗೂ ಕೂಡ ನೋಡಿಕೊಂಡು ಮತ್ತು ನನ್ನ ಕೆಲಸಗಳು ಕೂಡ ಮಾಡಿಕೊಂಡು ನನ್ನ ಮಗು ಇನ್ನೇನು ಸ್ನಾನ ಮಾಡಿಸಿ ಅವ್ನಿಗೆ ಫ್ರೆಶ್ಶಾಗಿ ರೆಡಿ ಮಾಡಿಬಿಟ್ಟು ಅವ್ರ ಮಾಮನ ಕೈ ಕೊಟ್ಟಿದ್ದೆ. ಅವರಿಬ್ಬರು ಅಲ್ಲಿ ಒಳಗಡೆ ನಮ್ಮ ಅಣ್ಣರ ಮನೆ ಒಳಗಡೆ ಮಂಚದ ಮೇಲೆ ಮಲ್ಕೊಂಡು ಅವ್ರ ಪಾಡಿಗೆ ಅವರು TV ನೋಡ್ತಾಯಿದ್ರು. ಈ ಕಡೆ ನನ್ನ ಪಾಡಿಗೆ ನನ್ನ ಕೆಲಸ ಮಾಡ್ಕೊತಾ ಇದ್ದೆ. ಕೆಲವ್ರು ಹೇಳ್ತಾರೆ ಮತ್ತು ನನ್ನ ಹತ್ರನೂ ಹೇಳ್ತಾ ಇರ್ತಾರೆ, ಕ್ಯಾಸುವಲಾಗಿ ಮಾತಾಡೇ ಮಾತಾಡ್ತಾ ಇರ್ತಾರೆ. ಅಯ್ಯೋ ಒಬ್ರಿದ್ದೀರಾ ಇಬ್ಬರಿದ್ದೀರಾ ಏನು ಕೆಲಸ ಇರುತ್ತೆ ಮನೆಯಲ್ಲಿ, ಆರಾಮಾಗಿರ್ಬೋದಮ್ಮ, ನಿಮ್ಮಷ್ಟು ಸುಖ ಯಾರಿಗಿಲ್ಲ ಏನಿಲ್ಲ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ. ಬಟ್ ಮಾಡೋರಿಗೆ ಮಾತ್ರ ಗೊತ್ತಾಗೋದು ಎಷ್ಟು ಕೆಲಸ ಇರುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಬೇರೆಯವ್ರನ್ನ ಯಾಕೆ ಎಕ್ಸಾಂಪಲ್ ತೊಗೊಳ್ಳೋದು, ನಮ್ಗೆ ಗೊತ್ತಿರೋರು ಮತ್ತು ನಮ್ಮ ಸಂಬಂಧಿಕರು ಕೂಡ ಹೇಳ್ತಾ ಇರ್ತಾರೆ, ಹಿಂಗೆ ಅಂಗಡಿಗೆ ಬಂದು ಹೋಗೋರು ಕೂಡ ಹೇಳ್ತಾ ಇರ್ತಾರೆ, ಏನು ಕೆಲಸಮ್ಮ ನಿಂದೆ ಆರಾಮು, ನಿಮ್ಮ ಮನೆಯವರು ಅಂಗಡಿ ಹಾಕ್ಕೊಟ್ಟಿದ್ದಾರೆ, ನಿನ್ನ ಮಗನೂ ಆರಾಮಾಗಿರ್ತಾನೆ, ಇಬ್ಬರು ತಾಯಿ ಮಗ ಎಷ್ಟು ಚೆನ್ನಾಗಿರ್ಬೋದು, ಟೈಮ್ ಪಾಸ್ ಮಾಡಿಕೊಂಡು ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಅವ್ರು ಹೇಳ್ದಾಗ ನನಗೊಂಥರ ನಗು ಬರ್ತಿರುತ್ತೆ. ಈ ನಿಮ್ಮ ಕೆಲಸ ಇದ್ದಂಗೆ ನನಗೂ ಕೆಲಸ ಇರುತ್ತಮ್ಮ, ನಾನೇನು ಸುಮ್ಮನೆ ಫ್ರೀಯಾಗಿ ಕುತ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತೀನಿ. ಆದರೂ ಕೂಡ ಅವ್ರು ಕೆಲವ್ರು ಹೇಳ್ತಿರ್ತಾರೆ, ಇನ್ನೇನಮ್ಮ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಅಡುಗೆ ಮಾಡ್ಕೊಳ್ಳೋದು, ಇನ್ನೇನು ಒಂದು ಪಾತ್ರೆ ಒಂದೆರಡು ಪಾತ್ರೆ ಇರ್ತವೆ ಅಷ್ಟೇ, ಅವು ತೊಳ್ಕೊಳ್ಳೋದು, ಆಮೇಲೆ ಆರಾಮಾಗಿರೋದಮ್ಮ ಹಂಗೆ ಹಿಂಗೆ ಅಂತ ಸ್ವಲ್ಪ ಹೇಳ್ತಾ ಇರ್ತಾರೆ. ನನಗೆ ಅನ್ನಿಸ್ತಾ ಇರುತ್ತೆ, ಕೆಲಸ ಮಾಡಿದಾಗ ನನಗೆ ಅನ್ನಿಸ್ತಾ ಇರುತ್ತೆ ಈ ಥರ ಇಷ್ಟು ಕೆಲಸ ಇರುತ್ತಲ್ವ, ಅವ್ರು ಏನು ಹೇಳೋರು ಹೇಳ್ತಾ ಇರ್ತಾರೆ ಅಂತ. ನಿಜವಾಗ್ಲೂ ಮನೇಲಿ ಒಬ್ರಿರ್ಲಿ ಇಬ್ಬರಿರ್ಲಿ ಕೆಲಸ ಇದ್ದೇ ಇರುತ್ತೆ. ಈ ಥರ ಮನೆ ಮುಂದೆ ಸ್ವಲ್ಪ ಏನಾದರೂ ಕುರಿ ಮೇಕೆ ಹಸು ದನ ಏನಾದರೂ ಒಂದು ಪ್ರಾಣಿ ಇದ್ರಂತೂ ಇನ್ನೂ ಸ್ವಲ್ಪ ಕೆಲಸನೇ ಜಾಸ್ತಿನೇ ಅಂತ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ಅವಾಗ ಅವಾಗ ಅದೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ಮತ್ತು ಸ್ವಲ್ಪ ರೋಡ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಗಾಳಿ ಜಾಸ್ತಿ ಗಾಳಿ ಬರುತ್ತೆ, ಮತ್ತು ಮನೆ ಮುಂದೆಲ್ಲ ಕಸ ಹಂಗೆ ಬರ್ತಾ ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಡನ್ನಾಗಿ ಯಾರಾದರೂ ಬಂದರು, ಅಯ್ಯೋ ನೋಡು ಸುಮ್ಮನೆ ಇದ್ದಾಳೆ ಮನೆ ಮುಂದೆ, ಇಷ್ಟು ಅದು ಹಿಂಗೆ ತಿಕ್ಕೋಕ್ಕಾಗಿರ್ಲಿಲ್ವಾ, ಅದನ್ನು ಹಿಂಗೆ ಕಸ ಎಲ್ಲ ಗೂಡ್ಸೋಕ್ಕಾಗಿರ್ಲಿಲ್ವಾ ಅಂತ ಮನಸ್ಸಲ್ಲಾದರೂ ಅಂದ್ಕೊಂಡೇ ಅಂದ್ಕೊಳ್ತಾರೆ. ಡೈರೆಕ್ಟಾಗಿ ಅಂದಿದ್ರು ಕೂಡ ಮನಸ್ಸಲ್ಲಾದರೂ ಅಂದ್ಕೊಂಡೇ ಅಂದ್ಕೊತಾರೆ. ಮತ್ತು ಅವ್ರ ಮನೆ ಕೆಲಸ ಅವ್ರು ಮಾಡ್ಕೊಳ್ಳೋಕ್ಕೇನು ಹೆಂಗೆ ಇಟ್ಕೊಂಡಿದ್ದಾರೆ. ಹಳ್ಳಿಯಲ್ಲಿ ಏನಂದರೆ ನಿಜವಾಗ್ಲೂ ಹೆಂಗಿರೋದು ಕೂಡ ತುಂಬ ಕಷ್ಟನೇ. ಹೆಣ್ಮಕ್ಳು ತುಂಬ ನೀಟಾಗಿ ಇಟ್ಕೊಂಡ್ರು ಕೂಡ ಏನು ಯಾವಾಗಲೂ ಕಸ ಗುಡಿಸ್ತಾನೇ ಇರ್ತಾಳೆ, ತೊಳಿತಾನೇ ಇರ್ತಾಳೆ, ತಿಕ್ತಾನೇ ಇರ್ತಾಳೆ ಅಂತ ಅನ್ಕೊತಾರೆ. ಇಲ್ಲ ಒಂದು ಸ್ವಲ್ಪ ಸೋಂಬೇರಿತನ ಪಟ್ಬಿಟ್ಟು ಒಂದು ಸ್ವಲ್ಪ ಕಸ, ಒಂದು ಕಸ ಅಲ್ಲೇ, ಒಂದು ಪಾತ್ರೆ ಅಲ್ಲೇ, ಒಂದು ತಟ್ಟೆ ಅಲ್ಲೇ, ಎಲ್ಲಂದ್ರೆ ಅಲ್ಲಂದ್ರಲ್ಲೇ ಬಿಟ್ಟಿದ್ರು ಕೂಡ ಒಂದು ಮಾತಂತಿರ್ತಾರೆ, ಆ ಸುಮ್ಮನೆ ಮನೇಲಿದ್ದಾಳೆ ಟೈಮ್ ವೇಸ್ಟ್ ಮಾಡಿಕೊಂಡು ಆ ತಟ್ಟೆ ನೀಟಾಗಿ ತೊಳೆದಿಡೋಕ್ಕಾಗಲ್ವಾ, ಮತ್ತು ಏನಾದರೂ ಸ್ವಲ್ಪ ಬಟ್ಟೆ ಅಲ್ಲಿ ಇಲ್ಲಿ ಹಾಕಿದ್ರು ಕೂಡ ಆ ಬಟ್ಟೆ ಅಲ್ಲೇ ಇರುತ್ತೆ, ಅವ್ರ ಮನೆ ಅಷ್ಟು ಗಲೀಜು ಇಲ್ಲಿ ಇಷ್ಟು ಗಲೀಜು ಅಂತ. ನಿಜವಾಗ್ಲೂ ಹಳ್ಳೀಲಿ ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ, ಅಲ್ಲಿ ಕೂಡ ತುಂಬ ಜನ ಮಾತಾಡ್ಕೊತಾ ಇರ್ತಾರೆ. ಅದಂದರೆ ಸರ್ವೇ ಸಾಮಾನ್ಯ, ಅದು ಹೆಂಗಿದ್ರು ಮಾತಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ನನಗೆ ಕೆಲಸ ಮಾಡ್ಬೇಕಾದ್ರೆ ನನಗೆ ಅನ್ನಿಸ್ತಾ ಇರುತ್ತೆ, ಒಬ್ಬೊಬ್ಳೇನೆ ನಾನು ನೆನೆಸ್ಕೊಂಡು ನನಗೆ ನಾನಂದರೆ ನಾನೇ ನಕ್ಕಂತ ಇರ್ತೀನಿ, ನೋಡಿ ಇಷ್ಟು ಕೆಲಸ ಇರುತ್ತೆ ಅನ್ನೋರ್ಗೇನೋ ಹೇಳ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು.
ಪ್ರತಿಯೊಂದು ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನು ಗೊತ್ತಾ, ನಾವು ಯಾವ ಥರ ನಮ್ಮ ಮೈಂಡ್ ಸೆಟ್ ಇಟ್ಕೊಂಡಿರ್ತೀವೋ ಆ ಥರ ನಮಗೆ ಯೋಚನೆ ಅನ್ನೋದು ಬರ್ತಾ ಇರುತ್ತೆ. ನಾವು ಯಾವ ಥರ ಥಿಂಕ್ ಮಾಡ್ತೀವೋ ಆ ಥರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನೋಡ್ತಿರ್ಬೋದು, ಅದು ಹುಲ್ಲೆಲ್ಲ ಎತ್ತಿಟ್ಬಿಟ್ಟು ಮತ್ತು ಈ ಕಡೆ ಕಡಲೆಕಾಯಿ ಗಿಡ ಇತ್ತಲ್ಲ, ಇದೆಲ್ಲ ಬಿಡಿಸಿದ್ದು, ಇದೆಲ್ಲ ಮರಳು ಎಷ್ಟೊಂದು ಮರಳಿದೆ ನೋಡಿ. ಮತ್ತು ಫುಲ್ಲು ಗಾಳಿ ಬೇರೆ ಬರ್ತಾ ಇರುತ್ತೆ. ಇವಕ್ಕೆ ಮೇವು ಬೇರೆ ಹಾಕ್ತಿರ್ತೀವಲ್ಲ, ಆ ಗಾಳಿ ಸಮೇತ ಹಂಗೆ ಡೈರೆಕ್ಟಾಗಿ ಬರ್ತಿರುತ್ತೆ. ನಮ್ಮ ಅಣ್ಣರ ಮನೆ ಮುಂದೆಲ್ಲ ಹೋಗ್ತಾ ಇರುತ್ತೆ. ಮತ್ತು ಈ ಕಡೆಯಿಂದ ಪಾಪ ಆ ಕಡೆ ಕೂಡ ಜಾಸ್ತಿ ಗಾಳಿ ಬರ್ತಾ ಇರುತ್ತೆ, ಅದೆಲ್ಲ ಹೋಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನೀಟಾಗಿ ಗುಡ್ಸ್ಕೊತಾ ಇರ್ತೀನಿ. ಯಾರೇ ಆಗಲಿ, ಸಂಬಂಧಿಕರಾಗಲಿ ಮತ್ತು ನಮ್ಮ ಒಡ ಹುಟ್ಟಿದವರಾಗಲಿ, ಯಾರೇ ಆಗಲಿ, ಅವ್ರವ್ರ ಮನೆ ಮುಂದೆ ಸ್ವಲ್ಪ ಗಲೀಜಾದರೆ ಕೂಡ ಯಾರೂ ಸಹಿಸಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ತಲೆ ಕೆಡಿಸ್ಕೊಂಡೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇರ್ತೀನಿ. ಮತ್ತು ನಮ್ಮ ಅತ್ತಿಗೆ ಬೇರೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಪಾಪ ಅವ್ರಿಗೂ ಬಂದು ಬೇಗ ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಡೈಲಿ ಟೈಮ್ ಸಿಕ್ಕಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಿತ್ತು, ಇವಾಗೆಲ್ಲ ನೀಟಾಗಿ ಗುಡಿಸ್ತಾ ಇದ್ದೀನಿ. ಎಲ್ಲ ಗುಡಿಸ್ಬಿಟ್ಟು ಒಂದು ಕಡೆ ಎಲ್ಲ ತುಂಬ ಹಾಕ್ಬಿಟ್ರೆ ಅದು ಒಂದು ಕೆಲಸ ಮುಗಿಯುತ್ತೆ. ಮತ್ತು ಇದು ಸ್ವಲ್ಪ ಗೋಣಿ ಚೀಲ ಹಾಕಿದೆ. ಅದು ಏನು ಅಂದರೆ ಮೇವೆಲ್ಲ ಕೆಳಗಡೆ ಹಾಕಿದ್ಮೇಲೆ ಎಲ್ಲ ತುಳ್ಕೊತಾ ಇರ್ತವೆ ಕಾಲಲ್ಲೆಲ್ಲ. ಅದಕ್ಕೋಸ್ಕರ ಈ ಥರ ಗೋಣಿ ಚೀಲ ಎಲ್ಲ ಹಾಕ್ಬಿಟ್ಟು ಮೇವು ಹಾಕಿದ್ರೆ ಅದಕ್ಕೆ ಎಷ್ಟು ಬೇಕಷ್ಟು ತಿನ್ಕೊಂಡಿರ್ತವೆ. ಆ ಕೆಲಸ ಮುಗೀತು ಅದು. ಮತ್ತು ಇವಾಗ ಕಡಲೆಕಾಯಿ ಎಲ್ಲ ಚೆನ್ನಾಗಿ ನೆನೆಸಿದ್ನಲ್ವ, ಚೆನ್ನಾಗಿ ತೊಳೆದೆ, ಎಲ್ಲ ಮರಳೆಲ್ಲ ಬಿಟ್ಕೊಳೋ ಥರ ಒಂದು 4-5 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಇದ್ರ ನೆಲದ ಮೇಲೆ ಹಾಕೊಂಡ್ಬಿಟ್ಟು ಒಂದು ಚಿಕ್ಕದು ಗುಂಡ್ಕೋಲಿದೆ, ಅದನ್ನ ತೊಗೊಂಡ್ಬಿಟ್ಟು ಎಲ್ಲ ಕುಟ್ತಾ ಇದ್ದೀನಿ. ಈ ಥರ ಯಾಕಂದರೆ ಸ್ವಲ್ಪ ಬೇಗನೆ ಬೇಯ್ತವೆ. ಮತ್ತು ಉಪ್ಪು ಇರುತ್ತಲ್ವ, ಉಪ್ಪಾಕಿ ಬೇಯಿಸ್ತೀವಲ್ವ, ಉಪ್ಪು ಕೂಡ ಚೆನ್ನಾಗಿ ಅದರೊಳಗೆ ಬೀಜಕ್ಕೆಲ್ಲ ಅಂಟುತ್ತಂತ ಹೇಳಿಬಿಟ್ಟು ಈ ಥರ ಎಲ್ಲ ಕುಟ್ಬಿಟ್ಟು ಹಾಕ್ತಾರೆ. ಒಂದು 3 ವಿಸಲ್ ಹೊಡ್ಸ್ದೆ, ಅಷ್ಟೊಂದು ಜಾಸ್ತಿ ಏನು ಹೊಡಿಸ್ಲಿಲ್ಲ, ಒಂದು ಸ್ವಲ್ಪನೇ ಅಲ್ವ ಇದ್ದಿದ್ದು, ಅದಕ್ಕೆ ಚಿಕ್ಕ ಕುಕ್ಕರಲ್ಲೇ ಹಾಕಿದ್ದೀನಿ. ಚೆನ್ನಾಗಿದ್ದು ಕಡಲೆಕಾಯಿ ಮಾತ್ರ. ನೀವು ಅಷ್ಟೇ, ನಿಮಗೆ ಯಾವುದು ನಿಮ್ಮ ಸೀಸನಲ್ಲಿ ಯಾವುದು ಯಾವ ಬೆಳೆ ಸಿಗುತ್ತೆ, ಇಲ್ಲ ಈ ಥರ ಕಡಲೆಕಾಯಿ ಆಗಲಿ, ಬೇರೆ ಏನಾದರೂ ಕಾಳು ಐಟಮ್ ಆಗಲಿ, ತರಕಾರಿ ಐಟಮ್ ಆಗಲಿ, ಏನಾದರೂ ಸಿಕ್ಕರೂ ಕೂಡ ಬೇಗನೆ ಅವನ್ನ ತಿಂದುಬಿಡ್ಬೇಕು. ತಿಂದುಬಿಟ್ಟು ಸ್ವಲ್ಪ ನಮಗೆ ಹೆಲ್ತ್ ಕೂಡ ಒಳ್ಳೆಯದು. ಹಸಿ ಕಡಲೆಕಾಯಿ ತಿಂದರೂ ಕೂಡ ಇನ್ನೂ ತುಂಬ ಒಳ್ಳೆಯದು. ಅದಕ್ಕೆ ಬೇಯಿಸ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕಬೇಕು, ಯಾಕೆಂದರೆ ಅದು ಒಂದೊಂದು ಇದಕ್ಕೆ ಒಂದೊಂದು ಕಡಲೆಕಾಯಿಗೆ ಹಚ್ಚುತ್ತೆ, ಒಂದೊಂದು ಕಡಲೆಕಾಯಿಗೆ ಹಚ್ಚಲ್ಲ. ಆ ಥರ ಸ್ವಲ್ಪ ಜಾಸ್ತಿನೇ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಬಿಟ್ರೆ ಚೆನ್ನಾಗಿ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೆ ಚಿಕ್ಕ ಕುಕ್ಕರ್ಗೆ ಹಾಕಿ ಒಂದು 4 ವಿಸಲ್ ಹೊಡೆಸ್ದೆ ಅಷ್ಟೇ, ಚೆನ್ನಾಗಿ ಎಲ್ಲ ಬೆಂದಿದ್ವು. ಇನ್ನು ನಾನು ಅದೆಲ್ಲ ಒಲೆ ಮೇಲೆ ಇಟ್ಬಿಟ್ಟು ಮತ್ತು ಸ್ವಲ್ಪ ಪಾತ್ರೆ ಕೂಡ ಇದ್ದು, ಪಾತ್ರೆ ಕೂಡ ತೊಳೆಯೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಕೂಡ ಹಾಕ್ಕೊಂಡೆ. ಏನಿಲ್ಲ ಅಂದ್ರೂ ಆಗಲಿ ನನ್ನ ಮಗನಿಗೆ ಸ್ನಾನ ಕೂಡ ಮಾಡಿಸಿದ್ದೆ. ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಆವಾಗಲೇ ಫಿಕ್ಸ್ ಆಗಿರುತ್ತೆ, ನಾವು ಮೈಂಡಿಗೆ ಬಂದುಬಿಡುತ್ತೆ, ಇವಾಗ ಈ ಕೆಲಸ ಮುಗೀತು, ನೆಕ್ಸ್ಟ್ ಇನ್ನೊಂದು ಕೆಲಸ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹುಲ್ಲೆಲ್ಲ ಹಾಕಿದ್ನ ಮತ್ತೆ ಎಲ್ಲ ಕಾಲು ಕೆಳಗೆ ತುಳ್ಕೊಂಡಿದ್ದಾವೆ. ಮತ್ತೆ ಅದನ್ನ ಇನ್ನೊಂದು ಸತಿ ಕ್ಲೀನ್ ಮಾಡಬೇಕು, ಅದಕ್ಕೆ ಲೇಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ಪಾತ್ರೆ ಎಲ್ಲ ಇದ್ವಲ್ವ, ಪಾತ್ರೆ ಕೂಡ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು, ಸ್ಟವ್ ಕೂಡ ತುಂಬ ಗಲೀಜಾಗಿತ್ತು, ಸ್ಟವ್ ಕೂಡ ಉಜ್ಬೇಕಂತ ಹೇಳ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ.
ನಾವು ಜಸ್ಟ್ ವೀಡಿಯೋದಲ್ಲಿ ಒಂದು 20 ನಿಮಿಷ, 25 ನಿಮಿಷ ಹೋಗ್ಲಿ, ಹಾಫ್ ಆನ್ ಅವರ್ ಕೆಲಸ ತೋರಿಸ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಏನು ತೋರ್ಸೋಕ್ಕಾಗಲ್ಲ ವೀಡಿಯೋ. ತುಂಬ ಬೆಳಗ್ಗಿಂದ ಸಂಜೆವರೆಗೂ ಅಂತಂದರೆ ಅದು ಎಷ್ಟು ಅವರ್ ಆಗುತ್ತೋ ವೀಡಿಯೋ ಅನ್ನೋದು ಗೊತ್ತಿಲ್ಲ, ಅಷ್ಟು ವೀಡಿಯೋ ಆಗುತ್ತೆ. ಇದರಲ್ಲಿ ಇಷ್ಟು ವೀಡಿಯೋದಲ್ಲಿ ನಿನ್ನ ಎಷ್ಟು ಕೆಲಸ ಮಾಡಿರ್ತೀವಿ ಅಂದರೆ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಬೇರೆ ಬೇರೆ ಚಿಕ್ಕ ಚಿಕ್ಕ ಕೆಲಸಗಳೆಲ್ಲ ಇರುತ್ತೆ. ಆ ಕೆಲಸ ಚಿಕ್ಕ ಪುಟ್ಟ ಕೆಲಸ ಕೂಡ ಎಲ್ಲ ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ. ಮೇನ್ ಮೇನ್ ಏನೇನು ಇಂಪಾರ್ಟೆಂಟ್ ಸ್ವಲ್ಪ ಇರುತ್ತೋ ಅದು ಮಾತ್ರ ಮಾಡೋಕ್ಕಾಗುತ್ತೆ ಅಷ್ಟೇ. ನಾನು ಪಾತ್ರೆ ತೊಳೆಯೋಕೆ ಕುತ್ಕೊಳ್ಳೋಷ್ಟೊತ್ತಿಗೆ ಎಷ್ಟು ಕೆಲಸ ಮುಗಿಸಿದ್ದೆ ಗೊತ್ತಾ? ತುಂಬ ಕೆಲಸನೇ ಇತ್ತು, ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಮುಗಿಸಿದ್ದೆ. ಮತ್ತು ಅಂಗಡೀಲಿ ಕೂಡ ಒಂದು ಸ್ವಲ್ಪ ಐಟಮ್ ಎಲ್ಲ ಆಚೆ ಈಚೆ ಆಗಿತ್ತು, ಅದು ಕೂಡ ಎಲ್ಲ ರೆಡಿ ಮಾಡಿ ಮತ್ತು ಜೋಡಿಸ್ಬೇಕೆಲ್ಲ ಸ್ವಲ್ಪ ಜಾಗ ಮಾಡಿಬಿಟ್ಟು ಮತ್ತು ಅಂಗಡಿಗೆ ಬಂದರು, ಅಂಗಡಿಗೆಲ್ಲ ಕೊಟ್ಬಿಟ್ಟು ಮತ್ತು ನನ್ನ ಮಗನ ಸ್ವಲ್ಪ ಎತ್ಕೊಂಡು ಆಟ ಆಡಿಬಿಟ್ಟು ಅವನ ಜೊತೆ ಆಮೇಲೆ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನು ಕಡಲೆಕಾಯಿ ಕೂಡ ಬೇಯ್ಸೋಕೆ ಇಟ್ಟಿದ್ದೆ, ಅವು ಕೂಡ ವಿಸಲ್ ಬರ್ತಾ ಇತ್ತು. ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದೆ, ಅದಕ್ಕೆ ಒಂದು ಸ್ವಲ್ಪ ಜೋರಾಗಿ ವಿಸಲ್ ಬಂದುಬಿಡ್ತು, ಭಯ ಆಗ್ಬಿಡ್ತು ನನಗೆ, ಏನು ಸೌಂಡ್ ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಒಳಗಡೆ ಹೋಗ್ಬಿಟ್ಟು ನೋಡಿದ್ರೆ ಸ್ವಲ್ಪ ನೀರೆಲ್ಲ ಆಚೆ ಬರ್ತಾ ಇತ್ತು. ಮತ್ತು ಹಂಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅಲ್ಲೇ ನಿಂತ್ಕೊಂಡು ವಿಸಲೆಲ್ಲ ಆದಮೇಲೆ ಮತ್ತು ಆಫ್ ಮಾಡಿ ಬಂದೆ. ಇಲ್ಲಿ ನೋಡ್ತಿರ್ಬೋದು, ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ನಮ್ಮ ಅಣ್ಣನಂತೂ ಬೆಳಗ್ಗೆಯಿಂದ ಸಂಜೆ ಅಷ್ಟೊತ್ತಿಗೆ ಅಯ್ಯೋ ಅಂತ ಸಿಕ್ಬಿಡ್ತಾನೆ. ಅದಕ್ಕೋಸ್ಕರ ನಮ್ಮ ಅಣ್ಣ ನೋಡಿ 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 ನಮ್ಮ ಬೈಕಿಗೆ ಕಟ್ಟಾಕ್ಬಿಟ್ಟಿದ್ದಾನೆ ಡ್ರಿಪ್ ಪೈಪ್ ತೊಗೊಂಡು. ಅದಕ್ಕೆ ಕರಿತಾ ಇದ್ದೆ, ನಾನು ಯಾಕೆ ಕರಿತಾ ಇದ್ದೇನೆ ಅಂತ ನೋಡ್ತಾ ಇದ್ದೀನಿ. ಅವ್ರ ಮಾಮ ಬೈಕಿಗೆ ಕಟ್ಟಾಕ್ಬಿಟ್ಟಿದ್ದಾನೆ, ಬಿಚ್ಚು ಬಿಚ್ಚು ಅಂತ ಇದ್ದ. ನಾನು ಕೇಳ್ತಾ ಇದ್ದೆ, ಯಾಕೆ ಕಟ್ಟಾಕಿದ್ದು, ನೀನು ಏನು ಮಾಡಿದೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಅವನೇ ಬಿಚ್ಕೊಂಡು ಹಂಗೆ ಹಿಂಗೆ ಮಾಡಿ ಬಿಚ್ಕೊಂಡು ಮತ್ತೆ ಹೋಗ್ತಾ ಇದ್ದಾನೆ ನಮ್ಮ ಅಣ್ಣನ ಹತ್ರ. ಹಿಂಗೆ ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನಿರಲ್ಲ, ನಮಗಂತೂ ಈಗ ಜಾಸ್ತಿ ಇವನ ಮೇಲೇ ಕಣ್ಣಿರುತ್ತೆ. ಮತ್ತು ಇತ್ತೀಚೆಗೆ ನಾಯಿಗಳು ಬೇರೆ ಜಾಸ್ತಿ ಆಗಿಬಿಟ್ಟಿದೆ, ನಾಯಿಗಳ ಕಾಟ. ಮತ್ತು ನಾಯಿಗಳೆಲ್ಲ ಬರ್ತಾ ಇರ್ತವೆ, ಭಯ ಆಗುತ್ತೆ. ಇವನು ಬೇರೆ ಹತ್ರನೂ ಹೋಗ್ಬಿಡ್ತಾನೆ, ಅದಕ್ಕೋಸ್ಕರ ಹೆದ್ರ್ಕೊಂಡು ಅವನ ಕಡೆನೇ ಜಾಸ್ತಿ ಗಮನ ಕೊಡ್ತಾ ಇರ್ತೀವಿ. ನೋಡ್ತಾ ಇರ್ಬೋದು ಯಾವ ಥರ ಆಟ ಆಡಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಇನ್ನು ಅವನ ಹತ್ರನೂ ಸ್ವಲ್ಪ ಆಟ ಆಡಿ ಮತ್ತು ಕಡಲೆಕಾಯಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಪಾತ್ರೆ ಎಲ್ಲ ತೊಳೆದಿದ್ನೆಲ್ಲ ಅವೆಲ್ಲ ಜೋಡಿಸ್ಬಿಟ್ಟು ಮತ್ತು ಇನ್ನೊಂದು ಸತಿ ನೀಟಾಗಿ ಕಸ ಗುಡಿಸಿ ಮತ್ತು ನನ್ನ ಮಗ ಮಮ್ಮು ಅಂತ ಕೇಳಿದೆ, ಮತ್ತು ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ನಾನು ರಿಲೀಫ್ ಆದೆ. ತಲೆಗೆ ಎಣ್ಣೆ ಹಾಕ್ಕೊಂಡಿಲ್ಲ, ಮತ್ತು ತಲೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ಥರ ತುರುಬು ಸುತ್ಕೊಂಡ್ಬಿಟ್ಟು ಮತ್ತೆ ಲಾಸ್ಟ್ ಫೈನಲ್ ಅಂಗಡಿಗೆ ಬಂದೆ. ಒಂದು ಸ್ವಲ್ಪ ಐಟಮ್ ಎಲ್ಲ ಜೋಡಿಸೋಣ ಅಂತ ಹೇಳಿಬಿಟ್ಟು ಐಟಮ್ ಎಲ್ಲ ಜೋಡಿಸಿ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಮತ್ತು ನೈಟ್ಗೆ ಸ್ವಲ್ಪ ಅವಲಕ್ಕಿ ಮಾಡಿದ್ದೆ. ಬೆಳಗ್ಗೆ ಎಲ್ಲ ಮುದ್ದೆ ಮಾಡಿದ್ನಲ್ವ, ಅದಕ್ಕೆ ರೈಸ್ ಐಟಮ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಅವಲಕ್ಕಿ ಇತ್ತು, ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಅವಲಕ್ಕಿ ಒಗ್ಗರಣೆ ಮಾಡಿಕೊಂಡು ಮತ್ತು ನಾನು ನನ್ನ ಮಗ ಇಬ್ಬರೆಲ್ಲ ತಿಂದ್ಕೊಂಡು ಮತ್ತು ಅಡುಗೆ ಮನೆಯೆಲ್ಲ ಮಾಮೂಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ಟೀ ಎಲ್ಲ ಮಾಡಿದ್ದು ಕೂಡ ಪಾತ್ರೆ ಎಲ್ಲ ಹಂಗೆ ಇತ್ತು. ಅವನು ಕೂಡ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ಬಿಟ್ಟು ಮತ್ತು ಸ್ಟವ್ ಎಲ್ಲ ಒರೆಸಿ ಕೆಲಸ ಎಲ್ಲ ಮುಗಿಸಿದ್ವಿ ಫೈನಲ್ಲು. ನಿಜವಾಗ್ಲೂ ಬೆಳಗ್ಗೆಯಿಂದ ನೈಟ್ ಮಲಗೋವರೆಗೂ ಒಂದೊಂದು ಕೆಲಸ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ವೀಡಿಯೋ ಫುಲ್ಲು ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ.